ಮ್ಯೂಸಿಕ್ ಮೈಲಾರಿ ಅವರ ಮನೆಗೆ ಮಾಲಾಶ್ರೀ ಬೆಳಗುಂದಿ ಅವರು ಎಂಟ್ರಿ ಕೊಟ್ಟಿದ್ದಾರೆ, ಬಂದಿದ್ದಾರೆ. ಯಾಕೆಂದ್ರೆ ಮಾತನಾಡಿಸೋಕೆ ಈ ಒಂದು ಟೈಮ್ ನಲ್ಲಿ ಧೈರ್ಯವನ್ನ ಹೇಳುವಂತದ್ದು. ಯಾಕೆಂದ್ರೆ ರಸಮಂಜರಿ ಕಾರ್ಯಕ್ರಮ, ಆರ್ಕೆಸ್ಟ್ರಾಗಳೆಲ್ಲ ಬಾಳು ಬೆಳಗುಂದಿ, ಮಾಲಾಶ್ರೀ ಅವರು, ಮ್ಯೂಸಿಕ್ ಮೈಲಾರಿ ಅವರು ಎಲ್ಲರೂ ಕೂಡ ಒಟ್ಟಿಗೆ ಭಾಗಿಯಾದಿತ್ತು ಆಗ್ತಾ ಇದ್ದಂತವ್ರು, ಮತ್ತೆ ಅಣ್ಣ ಅಂತಾನೆ ಕರೀತಾ ಇದ್ದಿದ್ದು. ಮ್ಯೂಸಿಕ್ ಮೈಲಾರಿ ಅವರು ತಪ್ಪು ಮಾಡಿದಾರೋ ಇಲ್ವೋ ಅದು ಪೊಲೀಸರು ತನಿಖೆಯಲ್ಲೇ ಗೊತ್ತಾಗುತ್ತೆ. ಅಲ್ಲಿಯ ತನಕ ಎಲ್ಲವೂ ಕೂಡ ಒಂದು ಕ್ವಶನ್ ಮಾರ್ಕ್ ಆಗಿರುತ್ತೆ. ಆದ ಕಾರಣ ಮಾಲಾಶ್ರೀ ಬೆಳಗುಂದಿ ಅವರು ಮನೆಗೆ ಬಂದು ಮ್ಯೂಸಿಕ್ ಮೈಲಾರಿ ಅವರ ತಾಯಿಯನ್ನ ಮಾತನಾಡಿಸಿ, ನಂತರ ಮ್ಯೂಸಿಕ್ ಮೈಲಾರಿ ಅವರ ಪತ್ನಿ ಲಿಖಿತ ಅವರನ್ನ ಮಾತನಾಡಿಸಿ, ಮತ್ತೆ ಪುಟ್ಟ ಮಗು ಸಹ ಇರುವಂತದ್ದು. ಸೊ ಹಾಗಾಗಿ ಮನೆಗೆ ಬಂದು ಊಟವನ್ನ ಸಹ ಮಾಡಿದ್ದಾರೆ, ಯೋಗಕ್ಷೇಮ ವಿಚಾರಿಸಿ ಧೈರ್ಯವನ್ನ ಸಹ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಇನ್ನ ಯಾವಾಗ ಆಚೆ ಬರ್ತಾರೋ ಮ್ಯೂಸಿಕ್ ಮೈಲಾರಿ ಗೊತ್ತಿಲ್ಲ. ಅದು ತುಂಬಾನೇ ಒಂದು ಟಫ್ ಕೇಸ್ ನಲ್ಲಿ ಒಳಗಡೆ ಹೋಗಿರೋದಲ್ಲ. ಸೊ ಫಸ್ಟ್ 14 ದಿವಸ ಅಂತೆಲ್ಲ ನ್ಯೂಸ್ ನಲ್ಲೆಲ್ಲ ಬಂದಿದ್ದು. ಬಟ್ 14 ದಿವಸ ಹೋಗಿ ಇನ್ನೇನು ಒಂದ್ ತಿಂಗಳು ಆಗ್ತಾ ಬಂತು, ಇನ್ನ ಕೂಡ ರಿಲೀಸ್ ಭಾಗ್ಯ ಸಿಕ್ಕಿಲ್ಲ ಮ್ಯೂಸಿಕ್ ಮೈಲಾರಿಗೆ. ಮ್ಯೂಸಿಕ್ ಮೈಲಾರಿ ಪರ ಲಾಯರ್ಸ್ ಗಳು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಮ್ಯೂಸಿಕ್ ಮೈಲಾರಿ ಹೋಗುವಂತ ಟೈಮ್ ನಲ್ಲಿ ಸಹ ಹೇಳಿದ್ದು, ನಾನು ತಪ್ಪು ಮಾಡಿಲ್ಲ, ನಾನು ಕೂಡ ಫೈಟ್ ಮಾಡ್ತೀನಿ, ನನಗೆ ಇದೊಂದು ಸ್ಕ್ಯಾಮ್ ಸಿಗಾಕೊಂಡ್ಬಿಟ್ಟಿದ್ದೀನಿ ಅಂತ ಕೂಡ ತಿಳಿಸಿ ಹೋಗ್ತಾರೆ. ಅದು ನಿಜವಾಗ್ಲೂ ಸ್ಕ್ಯಾಮ ಅಥವಾ ಏನಾಗಿದೆ ಪೊಲೀಸರು ತನಿಖೆ ಮಾಡಿ ಎಲ್ಲವನ್ನು ಕೂಡ ತಿಳಿಸ್ತಾರೆ. ಇನ್ ಕೇಸ್ ತಪ್ಪಾಗಿದ್ರೆ ಖಂಡಿತವಾಗಿಯೂ ಕೂಡ ಶಿಕ್ಷೆ ಮುಂದುವರಿತಾ ಹೋಗುತ್ತೆ. ಪಾಪ ಲಿಖಿತ್ ಅವ್ರಿಗೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಲಾಶ್ರೀ ಬೆಳಗುಂದಿ ಅವರು ಮನೆಗೆ ಹೋಗಿ ಮಾಡಿದ್ದಾರೆ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ನೀವು ಕೂಡ ಮ್ಯೂಸಿಕ್ ಮೈಲಾರಿ ಹಾಡುಗಳನ್ನ ಇಷ್ಟಪಡ್ತೀರಾ? ನಿಮ್ಗೂ ಕೂಡ ಇಷ್ಟ ಅದೇ ಭಾಗದವರ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.